ಹಲೋ ಪ್ರೀತಿ ವೀಕ್ಷಕರೇ, ನಾನು ದಡ್ಡಿ. ಹೌದು, ಇಲ್ಲಿಂದನೇ ನಮ್ಮ ಬೆಳವಣಿಗೆ ಆರಂಭ ಆಗುದು. ಬನ್ನಿ, ನಾನೆಷ್ಟು ದಡ್ಡಿ ಮತ್ತೆ ಈ ದಡ್ಡತನವನ್ನ ಹೋಗಲಾಡಿಸೋದಕ್ಕೆ ನಾನೇನೇನ್ ಮಾಡ್ತೀನಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ ಇವತ್ತಿನ ಸಂಚಿಕೆಯಲ್ಲಿ. ನಾನು ನಿಮ್ಮ ಪ್ರೀತಿಯ Sheela Bhat. ಇವತ್ತಿನ ಕಾರ್ಯಕ್ರಮ ವ್ಯಕ್ತಿತ್ವ ವಿಕಸನ. ತುಂಬಾ ಜನ ಅಂದ್ಕೊಳ್ತಾರೆ ಈ ಶೀಲಾಗೆ ತುಂಬಾ ಅಹಂಕಾರ, ತನ್ಗೆ ಎಲ್ಲ ಗೊತ್ತು ಅಂತ ಆಟಿಟ್ಯೂಡು. ಹೀಗೆ ನೀವು ಕೂಡ ಎಷ್ಟೋ ಸಾರಿ ಇದಕ್ಕೋಸ್ಕರನೇ Subscribe ಮಾಡಿರಲ್ಲ, ಹಾಗೆ ಇದಕ್ಕೋಸ್ಕರನೇ ಲೈಕು ಮಾಡಿರಲ್ಲ. ನಿಮ್ಗೆ ಹಾಗೆ ಅನ್ಸುತ್ತೆ ನನ್ನ ನೋಡಿದಾಗ. ಇದಕ್ಕೆ ಎರಡು ಕಾರಣ ಇದೆ. ಒಂದು, ನನ್ನ ಹೊರನೋಟ ಮತ್ತು ಮಾತು. ಎರಡನೇದು, ನನ್ನ ನೀವು ಗ್ರೇಡ್ ಮಾಡುವ ರೀತಿ. ಎರಡು ಕಾರಣ ಇದೆ. ಏನಂದ್ರೆ, ನಾನು ಯಾವತ್ತೂ ಕೂಡ ನನ್ಗೇನು ಗೊತ್ತೇ ಇಲ್ಲ, ನಾನು ಯಾಕೆ ಇದು ಮಾಡಲಿ, ನನಗೆ ಇದೇ ಬರಲ್ಲ ಅಂತ ಅಂದ್ಕೊಳ್ಳೋದೇ ಇಲ್ಲ, ಅಥವಾ ಹಾಗಂತ ತೋರಿಸ್ಕೊಳ್ಳೋದಿಲ್ಲ. ಅದರಿಂದಾಗಿ ತುಂಬ ಜನಕ್ಕೆ ಏನು ಇವರು ಏನಿಗೆ ಎಲ್ಲ ಎಲ್ಲ ಗೊತ್ತಾ ಇವ್ರಿಗೆ, ಇವ್ರು ಹೇಳೋದೆಲ್ಲ ಸತ್ಯನಾ, ಈ ತರ ಅನ್ಸುತ್ತೆ. ಎರಡನೇದಾಗಿ ನನ್ನನ್ನ ಗ್ರೇಡ್ ಮಾಡೋದು ಕೂಡ, ಓ ಇವ್ರು ಇಷ್ಟೊಂದು ಹೇಳ್ತಾರಲ್ಲ, ಇವ್ರ ಹತ್ರ ಏನ್ ಯಶಸ್ಸಿದೆ, ಇವ್ರು ಎಷ್ಟು ಪ್ರಶಸ್ತಿ ತಗೊಂಡಿದ್ದಾರೆ, ಇವ್ರ ಹತ್ರ ಎಷ್ಟು ಹಣ ಇರ್ಬೋದು, ನೋಡೋದಕ್ಕೆ ತುಂಬಾ ಸೋಬರ ಕಾಣ್ತಾರಲ್ಲ, ಇರೋದು ಬಾಡಿಗೆ ಮನೇನಾ ಸ್ವಂತ ಮನೇನಾ, ಇವ್ರ ಹಸ್ಬೆಂಡ್ ಏನ್ ಮಾಡ್ತಿದ್ದಾರೆ, ಇವ್ರು ಏನ್ ಕೆಲಸ ಮಾಡ್ತಿದ್ದಾರೆ, ಸೊ ಈ ತರದ ಮೇಲೆ ಗ್ರೇಡಿಂಗ್ ಮಾಡೋದು. ಸೊ ಈ ಎರಡು ಹೊರನೋಟದಿಂದ ನನ್ನ ಒಳನೋಟ ಕಾಣಿಸುತ್ತಾ ಇಲ್ಲ ಅಲ್ವಾ? ಕಾಣಿಸುತ್ತೆ, ಖಂಡಿತ ಕಾಣಿಸುತ್ತೆ. ನೀವು ಸರಿಯಾದ ರೀತಿಯಲ್ಲಿ ನನ್ನನ್ನ ಗಮನಿಸಿದ್ರೆ, ನೀವು ನನ್ನ ಹಿಂದಿನ ಸಂಚಿಕೆಗಳನ್ನ ನೋಡಿ ಎಂಪತಿಕ್ಕಾಗಿ, ಅಸ್ತಿತ್ವಕ್ಕಾಗಿ ನೀವು ಹೋರಾಟ ಮಾಡಿದ್ರೆ ಖಂಡಿತ ನಾನು ನಿಮ್ಗೆ ಅರ್ಥ ಆಗ್ತೀನಿ. ಹೌದು, ನಾನು ಬಹಳ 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 ದಡ್ಡಿ ಅಂತ ನನಗೆ ಗೊತ್ತು. ಹಾಗೆ ಗೊತ್ತಿರೋದ್ರಿಂದಲೇ ನಾನಿವತ್ತು ನಿಮ್ಮ ಜೊತೆಗೆ ಬಹಳಷ್ಟು ವಿಷಯಗಳನ್ನ ಸಮರ್ಪಕವಾಗಿ ಹಂಚಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇದೆ. ನಾನು ದಡ್ಡಿ ಅಂತ ನನಗೆ ತುಂಬಾ ಚಿಕ್ಕ ವಯಸ್ಸಿನಲ್ಲೇ ಗೊತ್ತಾಗ್ಬಿಡ್ತು. ನನಗೇನು ಬರೋದಿಲ್ಲ, ಏನು ಗೊತ್ತಿಲ್ಲ ಅಂತ. ಆಗ್ಲೇ ನಾನು ನಿರಂತರವಾಗಿ ಓದೋದಕ್ಕೆ ಶುರು ಮಾಡಿದೆ. ಓದಿದ್ದನ್ನ ಪ್ರಯೋಗಕ್ಕೆ ಹಾಕಿ ನೋಡಿದೆ. ಅದು ಸಂಬಂಧ ಇರ್ಬೋದು ಅಥವಾ ಬೇರೆ ಇನ್ಯಾವುದೋ ವಿಷಯದಲ್ಲಿ ಇರ್ಬೋದು. ತುಂಬಾ ವಿಷಯದಲ್ಲಿ ನಾನು ಆ ಥರ ಅಂದ್ಕೊಂಡೆ. ಏನಂದ್ರೆ, ಓ ನನಗೆ ಏನು ಗೊತ್ತಿಲ್ಲ ಅಂದ್ರೆ ನಾನು ಈ ಸಬ್ಜೆಕ್ಟ್ ಅನ್ನು ಓದ್ತೀನಲ್ಲ, ಅದನ್ನ ಅವ್ರು ಏನ್ ಹೇಳ್ತಾರೆ. ಉದಾಹರಣೆಗೆ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ, ರಿಲೇಷನ್ ಸಂಬಂಧಪಟ್ಟು.
ಯಕ್ಷ ಪ್ರಶ್ನೆ ಬರುತ್ತೆ, ಧರ್ಮರಾಯನಿಗೆ ಯಕ್ಷ ಕೇಳ್ತಾನೆ. ಅದು ಮಹಾಭಾರತ ಓದ್ತಾ ಇದ್ದಂತ ಕಾಲ, ಸುಮಾರು ಒಂದು 5-6ನೇ ಕ್ಲಾಸಲ್ಲಿದ್ದಾಗ. ಅವಾಗ ಧರ್ಮರಾಯ ಹೇಳ್ತಾನೆ, ಇಡೀ ಜೀವನದಲ್ಲಿ ನಿನಗೆ ಸಿಗುವ ಅತ್ಯಂತ ಒಳ್ಳೆಯ ಗೆಳೆಯ ಯಾರು? ಅವಾಗ ಆತ ಹೇಳ್ತಾನೆ, ತನ್ನ ಧರ್ಮ ಪತ್ನಿ ಅಥವಾ ತನ್ನ ಪತ್ನಿ ಅಂತ. ಹೌದಾ, ಹೆಂಡತಿ ಗೆಳತಿ ಆಗ್ತಾಳ, ಅಬ್ಬ ಎಂತ ಸುಂದರವಾಗಿದೆ ಅಂತ ನಾನು ಎಲ್ಲಾ ಗಂಡ ಹೆಂಡತಿನೂ ಹೋಗಿ ನೋಡ್ತಾ ಇದ್ದೆ. ಅಂದ್ರೆ ಅವ್ರು ಎಷ್ಟು ಗೆಳೆತನ ಇದೆ, ಹೌದಾ ಗೆಳೆತನ ಅಂದ್ರೆ ಎಷ್ಟೊಂದಿದ್ಯಾ, ಗೆಳೆಯ ಅಂದ್ರೆ ಆ ತರ ಇರುತ್ತಾ, ಆ ತರ ಒಂದು ಎಕ್ಸ್ಪೆರಿಮೆಂಟ್ ಅಂತಾರಲ್ಲ, ಅಬ್ಸರ್ವೇಷನ್ ಅಂಡ್ ಅಧ್ಯಯನ, ಎಕ್ಸ್ಪೆರಿಮೆಂಟ್ ಮತ್ತೆ ಅಧ್ಯಯನ. ನಾನು ಹಾಗೇನೆ ನನ್ನ ಜೀವನದಲ್ಲಿ ಆ ತರದ ಒಂದು ಗೆಳೆತನಕ್ಕಾಗಿ ಹುಡುಕಿಕೊಂಡು ಮಾಡ್ಕೊಂಡಿರುವಂಥದ್ದು. ಆ ತರ ಒಂದು ಗೆಳೆತನ ಸಾಧ್ಯ ಆಯ್ತು. ಇದೇ ತರ ಆರೋಗ್ಯದ ವಿಷಯ ಇರ್ಬೋದು, ಇನ್ಯಾವುದೇ ವಿಷಯ ಇರ್ಬೋದು, ನಾನು ಇಲ್ಲೆಲ್ಲ ಮಾತಾಡ್ತೀನಲ್ಲ ಪ್ರತಿ ದಿನ, ಆ ಪ್ರತಿ ದಿನದ ಹಿಂದೆ ಈ ನನ್ನ ದಡ್ಡತನವೇ ಮೂಲದ್ರವ್ಯ. ಅಂದ್ರೆ ನನ್ಗೇನು ಗೊತ್ತಿಲ್ಲ ಅಂತ ಬರೀ ಯೂಟ್ಯೂಬ್ ಅಲ್ಲ, ಗೂಗಲ್ ಅಲ್ಲ, ಎಲ್ಲೆಲ್ಲಿ ಸಿಗುತ್ತೆ ಅಲ್ಲೆಲ್ಲ ಇನ್ಫಾರ್ಮೇಶನ್ ಅನ್ನ ಹೆಕ್ಕೋದು, ಯಾರ್ಯಾರು ಸಿಗ್ತಾರೆ ಅವ್ರ ಹತ್ರ ಎಲ್ಲ ಸಲಹೆ ಕೇಳೋದು, ಯಾರ್ಯಾರಿಗೆ ಗೊತ್ತಿದೆ ಅಂತಿದೆ ಅನ್ಸುತ್ತೆ ಅವರೆಲ್ಲರ ಮಾತುಗಳನ್ನ ನಂಗೇನು ಗೊತ್ತಿಲ್ಲ ಅನ್ನೋ ತರ ಕೇಳಿಸ್ಕೊಳ್ಳೋದು. ತುಂಬಾ ಸರಿ ಬೈಸ್ಕೊಂಡಿದ್ದೀನಿ ನಾನು, ಅಯ್ಯೋ ನಿನ್ಗೆಲ್ಲ ಗೊತ್ತು, ನೀನು ಸುಮ್ನೆ ನಾಟಕ ಮಾಡ್ತೀಯಾ ದಡ್ಡಿ ತರ. ಇವನ್ ನನ್ನ ಕಾಲೇಜಲ್ಲಿ ಲೆಕ್ಚರರ್ಸ್ ಕೂಡ, ಓ ನೀನ್ ತುಂಬಾ ಸ್ಮಾರ್ಟು, ನಿಂಗಿದೆಲ್ಲ ಗೊತ್ತು, ಆದ್ರೂ ನೀನ್ ಇದೆಲ್ಲ ಹೇಳ್ತಿಲ್ಲ, ಈ ತರ ಎಲ್ಲ ಬೈಸ್ಕೊಂಡಿದ್ದೀನಿ. ಯಾಕೆಂದ್ರೆ ಅವ್ರಿಗೆ ಗೊತ್ತು ನನಗ್ ಗೊತ್ತು ಅಂತ, ಆದ್ರೆ ನನಗ್ ಗೊತ್ತು ನನಗೆ ಏನು ಗೊತ್ತಿಲ್ಲ ಅಂತ. ನನಗೆ ಏನು ಗೊತ್ತಿಲ್ಲ ಅನ್ನೋದಕ್ಕೋಸ್ಕರ ನಾನು ಹಿಂಗೆ ನಿಂತ್ಕೊಂಡು ಅವ್ರು ಹೇಳೋದೆಲ್ಲ ಕೇಳಿಸ್ಕೊಂಡು ಎಷ್ಟೋ ಸಾರಿ ನನ್ಗೇನು ಗೊತ್ತಿಲ್ಲ ಅಂತ ತುಂಬಾ ಅವಮಾನ ಮಾಡಿಸ್ಕೊಂಡಿದ್ದೀನಿ. ಏ ಇವ್ರಿಗೇನ್ ಗೊತ್ತು, ಇವಳೇನ್ ದಡ್ಡಿ, ಈ ತರ, ಇವ್ರೇನು ನಾಲಾಯಕು, ಈ ತರ. ಆದ್ರೂ ಕೂಡ ಎಲ್ಲೂ ನನಗ್ ಗೊತ್ತು, ನನ್ಗೆ ಈ ತರ ಒಂದು ಬರುತ್ತೆ, ನಾನು ಈ ತರ ಮಾಡ್ತೀನಿ ಯಾವತ್ತೂ ಮಾತಾಡೋದಿಲ್ಲ. ಯಾಕೆ ಅಂದ್ರೆ ಅದು ಗೊತ್ತು ಈ ಕ್ಷಣಕ್ಕೆ ಅದು ಸತ್ಯ ಆದ್ರೂ ಇನ್ನೊಂದು ನಿಮಿಷಕ್ಕೆ ಅದೆಲ್ಲ ಅಸತ್ಯವೇ. ಯಾಕಂದ್ರೆ ಈ ಜಗತ್ತಲ್ಲಿ ನನಗ್ ಗೊತ್ತು ನನಗ್ ಗೊತ್ತು ಅನ್ನೋದೇ ದೊಡ್ಡ ಮೂರ್ಖತನ. ನನ್ಗೇನು ಗೊತ್ತಿಲ್ಲ ಅನ್ನೋದೇ ನನ್ನ ಬದುಕಿನ ಆರಂಭ ಅಂತ ಅನ್ಕೊಳ್ತೀನಿ. ಪ್ರತಿನಿತ್ಯ ನಾನು ಮಗುವಾಗಿ ಎಸ್ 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 ನನಗೆ ಇದು ಗೊತ್ತಿಲ್ಲ, ನನಗೆ ಈಗ ಒಂದು ವಿಡಿಯೋ ಎಡಿಟಿಂಗ್ ಗೊತ್ತಿಲ್ಲ, ನನಗೆ ಈಗ ಒಂದು ರೆಕಾರ್ಡಿಂಗ್ ಗೊತ್ತಿಲ್ಲ, ನನಗೆ ಇದೆಲ್ಲ ಏನೂ ಗೊತ್ತಾಗ್ತಿಲ್ಲ, ನಿಮ್ಮನ್ನ ಹೇಗೆ ರೀಚ್ ಆಗೋದು ಅಂತ ನನಗೆ ಗೊತ್ತಿಲ್ಲ, ಈ ತರ ಅನ್ಸಿದಾಗೆಲ್ಲ ನಾನು ಪ್ರತಿದಿನ ಇದ್ರ ಬಗ್ಗೆ ವರ್ಕೌಟ್ ಮಾಡ್ತೀನಿ. ಆವಾಗ ನನ್ಗೆ ಗೊತ್ತಾಗುತ್ತೆ, ನನಗೆ ಸಮಾಧಾನ ಆಗುತ್ತೆ, ಓ ನಾನಿನ್ನೂ ದಡ್ಡಿಯಾಗಿದ್ದೀನಿ, ಎಸ್ ನಾನು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನನ್ನ ದಡ್ಡಿ ಹೌದು, ನನಗೇನು ಗೊತ್ತಿಲ್ಲ. ಹಾಗಾಗಿ ನಮ್ಮ ವ್ಯಕ್ತಿತ್ವದ ಬೆಳವಣಿಗೆ ಆರಂಭ ಆಗೋದು ನಮ್ಮ ದಡ್ಡತನ ಎಷ್ಟಿದೆ, ಆ ದಡ್ಡತನವನ್ನ ನಾವು ಸ್ವಲ್ಪ ಆದ್ರೂ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಏನಾದ್ರೂ ನಾವು ಮಾಡ್ಬೇಕು, ಓದ್ಬೇಕು, ಬರಿಬೇಕು, ಅಥವಾ ಏನಾದ್ರೂ ತಿಳ್ಕೋಬೇಕು ಅನ್ನುವ ಮನಸ್ಸು ಬಂದಾಗ.
ಆದ್ರಿಂದ ನನ್ನ ಅನುಭವದಲ್ಲಿ ನಿಮ್ಗೆ ಹೇಳ್ತೀನಿ, ನನ್ನನ್ನೇನಾದ್ರೂ ನೀವು ಹೇಳಿದ್ನಲ್ಲ ಫಸ್ಟ್ 2 ಗ್ರೇಡಲ್ಲಿ ನೀವು ಇಟ್ಟಿದ್ರೆ ನಿಮ್ಮ ಗ್ರೇಡು ಈಗ ಯಾವ ರೀತಿ ನೀವು ಬದಲಾಯಿಸ್ತೀರಿ ಅಂತ ಯೋಚನೆ ಮಾಡಿ. ಹಾಗೆ ಈ ದಡ್ಡಿಯನ್ನ ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ ಯೋಚನೆ ಮಾಡಿ. ದಡ್ಡತನವನ್ನ ಅಧಿಗಮಿಸೋದಕ್ಕೆ ನಾನೇನೇನನ್ನು ಮಾಡ್ತಿದ್ದೀನಿ ಅಂತ ನಿಮ್ಗೆ ಹೇಳಿದ್ನಲ್ಲ, ಅದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿ ನಿಮ್ಮ ಬದುಕಿನಲ್ಲೂ ಅಳವಡಿಸ್ಕೊಳ್ಳಿ. ಯಾರಿಗೊತ್ತು, ನೀವು ನನ್ಕಿಂತ ಜಾಸ್ತಿ ತಿಳ್ಕೊಳ್ಬೋದು. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಪ್ರೀತಿಯಿಂದ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.